ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಪಿ ಜಿ ಗಿರಿ. ಸೊ ಇವತ್ತು ನಿಮ್ಮ ಮುಂದ್ಗಡೆ ಒಂದು ಹೊಸ ವಿಷಯನ ತಗೊಂಡ್ಬರ್ತೀನಿ. ಯಾಕಂದ್ರೆ ನಮ್ಮ ಚಾನಲ್ ಅಥವಾ ನಮ್ಮ Voogle ಒಂದು ಟ್ಯುಟೋರಿಯಲ್ ಅಥವಾ ಸಂಸ್ಥೆ ಕಡೆಯಿಂದ ಹೊಸ ಪ್ರತಿಭೆಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತೀವಿ, ಹೊಸ ಸ್ಟಾರ್ಗಳನ್ನ ಪರಿಚಯ ಮಾಡ್ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ ಇರ್ತೀವಿ. ಎಜುಕೇಶನ್ ಜೊತೆಗೆ ನಮ್ಮ ಒಂದು ಕಾನ್ಸೆಪ್ಟ್, ಒಂದು ಕೈಯಲ್ಲಿ ಬುಕ್ ಇರಬೇಕು, ಇನ್ನೊಂದು ಕಡೆ ಬುದ್ಧಿ ಇರಬೇಕು ಅನ್ನೋದು ನಮ್ಮ ಸ- ಸಿದ್ಧಾಂತ. ಈ ಕಾಲಕ್ಕೆ ತಕ್ಕಂಗೆ ಯಾವುದೇ ಒಬ್ಬ ಸ್ಟೂಡೆಂಟ್ ಬೆಳಿಬೇಕು, ಒಳ್ಳೆ ಜಾಬ್ ಹೋಗ್ಬೇಕು, ಬಿಸ್ನೆಸ್ ಮಾಡ್ಬೇಕಾದ್ರೆ ಓದ್ ಒಂದೇನೆ ಆಗೋದಿಲ್ಲ. ಓದಿನ ಜೊತೆಗೆ ಸೊಸೈಟಿ ನಾಲೆಡ್ಜು, ಕಲ್ತಿರುವಂತದ್ದು ಪ್ರಾಕ್ಟಿಕಲ್ ನಾಲೆಡ್ಜ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ವಿ. ಇವತ್ತು ಹೊಸ ಪರಿಚಯ ಮಾಡ್ತೀವಿ ನಮ್ಮಲ್ಲಿ. ಸೊ ಒಂದು ತಿಂಗಳು, ಒಂದೂವರೆ ತಿಂಗಳಿಂದ ಸಮ್ಮರ್ ಕ್ಯಾಂಪ್ ಅಂತ ಮಾಡಿದ್ವಿ. ಅದರಲ್ಲಿ ಕಲ್ತಂತವರು ಒಂದು ಹೊಸ ಪ್ರತಿಭೆಗಳನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. So first of all I introduce Miss Smita. Smita.
Hi everyone, my name is Smita. I am learning V G Grammatical Spoken English. ನಾನು ಒನ್ ಮಂತ್ ಕೋರ್ಸಿಗೆ ಸೇರಿದ್ದೆ. ನನಗೆ ಅಲ್ಲಿ ಇಂಗ್ಲೀಷ್ ಏನು ಬರ್ತಿಲ್ಲ. ನಮಗೆ ಸೇರಿದಾಗ ಭಾಳ ಇದು ಆಯಿತು. ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ಸೆಂಡ್ ಮಾಡಿದ್ವಿ. ವ್ಯೂಸ್ ಅಲ್ಲಿ ಜಾಸ್ತಿ ಆಗಿರೋದಕ್ಕೆ ನನಗೆ ಒಂದು ಆಪರ್ಚುನಿಟಿ ಸಿಕ್ಕೈತೆ. ಆ ಆಪರ್ಚುನಿಟಿಯಲ್ಲಿ ನಮ್ಮ ಪೇರೆಂಟ್ಸ್ಗೆ ನಾನು ಟ್ವೆಂಟಿ ಫೈವ್ ತೌಸಂಡ್ ಉಳಿಸ್ಕೊಟ್ಟಿದ್ದೀನಿ. ನನಗೂ ಭಾಳ ಖುಷಿ ಆಗ್ತೈತೆ. ನಮ್ಮ ಮ್ಯಾಮಿಗೆ ಮತ್ತು ವಿ ಜಿ ಸರಿಗೆ ಎಲ್ಲರಿಗೂ thanks ಹೇಳ್ತೀನಿ. ಮತ್ತು ಎಲ್ಲರಿಗೂ ನನಗೆ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದ್ದಕ್ಕೂ thanks ಹೇಳ್ತೀನಿ.
ಸೊ ಅದೇ ರೀತಿನೇ ಅವ್ರ ತಾಯಿನ ಬರ್ಮಾಡ್ಕೊಳ್ಳೋಣ. So please welcome.
Hi, ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಬಂದ್ಬಿಟ್ಟು ಆಶಾ ಅಂತೇಳಿ, ಮೊಳಕಾಲ್ಮೂರಿಂದ. ನಮ್ಮ ಮಗಳಿಗೆ ಇಂಗ್ಲೀಷ್ ತುಂಬ ಕಷ್ಟ ಆಗ್ತಾ ಇತ್ತು. ಅದು ಇಲ್ಲಿ ಸ್ಪೋಕನ್ ಇಂಗ್ಲೀಷು ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಕನ್ನಡ ಅಂದರೆ ತುಂಬ ಬರ್ತಾ ಇತ್ತು, ಇಂಗ್ಲೀಷ್ ಕಷ್ಟ ಆಗಿತ್ತು. ಇಂಗ್ಲೀಷು ಕನ್ನಡ ಎರಡೂ ಸರಿ ಸಮನಾಗಿ ತಗೊಂಡಿದ್ದಾರೆ. ಇವ್ರಿಗೆ ಒಂದು ಲೆವೆಲ್ ಕೋರ್ಸಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಸೇವ್ ಮಾಡಿಕೊಟ್ಟಿದ್ದಾರೆ. ಫೌಂಡೇಶನ್ ಕಡೆಯವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸೊ ಇದೇ ರೀತಿನೇ ಇವತ್ತು actually if you want to say, ಇವರಿಗೆ ಇಪ್ಪತ್ತೈದು ಸಾವಿರ ಉಳಿದಿದೆ ಒಂದು ಲೆವೆಲ್ ಅಂದ್ರೆ ಏನ್ ಗೊತ್ತಾ? ಅವರು ಸ್ಪೋಕನ್ ಇಂಗ್ಲಿಷ್ ಟೀಚರ್ ಆಗ್ತಾರೆ. ಅಪ್ ಟು ಯಾವುದಕ್ಕೆ? ಸೊ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲಿಷ್ ಅಂತ ಬರೋದ್ರಿಂದ ಟೆನ್ಸಸ್ ವಿಷಯದಲ್ಲ, ಅಥವಾ ವರ್ಬ್ಸ್ ಅಂಡ್ ಯೂಸೇಜಸ್ ಅಲ್ಲ, ಅಥವಾ ಬೇಸಿಕ್ ಮೆಟೀರಿಯಲ್ಸ್ ಅಲ್ವಾ, ಅಥವಾ essay writing and speaking ಅಲ್ಲ, ಯಾವುದೋ ಒಂದು ಲೆವೆಲ್. ಇಲ್ಲಿಂದ ಈಗ ಎಂಟನೇ ಕ್ಲಾಸ್, ಒಂಬತ್ತನೇ ಕ್ಲಾಸ್ ಓದ್ತಾ ಇರ್ತಾರೆ. ಇಲ್ಲಿಂದ ಹಿಡಿದು ಅವ್ರು ಡಿಗ್ರಿ ಮುಗಿಸಿ ಇನ್ನೊಂದು ಜಾಬ್ಗಳಿಗೆ ಹೋಗೋಷ್ಟ್ರೊಳಗಡೆ ಎಂಟರಿಂದ ಹತ್ತು ವರ್ಷ ಆಗುತ್ತೆ. ಅಲ್ಲಿವರೆಗೂ ಸ್ಕೂಲು ಕಾಲೇಜಿನ ಬುಕ್ಗಳನ್ನ ಜೊತೆಗೆ ಅವ್ರಿಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ಕೊಡ್ತೀವಿ, ಯಾವ ರೀತಿ ನೀವು ಟೀಚರ್ ಆಗ್ಬೇಕು, ಯಾವ ರೀತಿ ನೀವು ಪ್ರೊಫೆಷನಲಿಸ್ಟ್ ಆಗ್ಬೇಕು ಅಂತ. ಸೊ ಇದೊಂದಾದ್ರೆ ಇನ್ನೊಂದು ನಿಮ್ಮನ್ನ ಪರಿಚಯ ಮಾಡ್ಕೊಡ್ತೀವಿ. ಇವರಿಗೆ ಒಂದು ಲೆವೆಲ್ ಫ್ರೀ ಸಿಕ್ಕಿದೆ, ಅದೇ ರೀತಿನೇ ಎರಡು ಲೆವೆಲ್ ಫ್ರೀ ತಗೊಂಡಿದ್ದಾರೆ. ಅದಕ್ಕೆಲ್ಲ ಕೂಡ ನೀವು ಕೂಡ ಕಾರಣ, ವೀವರ್ಸ್ ನೀವು ಕೂಡ ಕಾರಣ. ಅವ್ರನ್ನ ಬರ್ಮಾಡ್ಕೊಳ್ಳೋಣ. So Priyadarshini, please welcome on the stage.
Hi everyone, my name is Priyadarshini and I am studying eighth standard. ನಾನು ಇಲ್ಲಿಗೆ ಬಂದಾಗಲಿಂದ ತುಂಬ ಚೆನ್ನಾಗಿ ಕಲಿತಾ ಇದ್ದೀನಿ.
ನನಗೆ ಇಂಗ್ಲೀಷ್ ಅಂದರೆ ಬರ್ತಾ ಇದ್ದಿಲ್ಲ. ಇಲ್ಲಿಗೆ ಬಂದಾಗಿಂದ ಚೆನ್ನಾಗಿ ಕಲಿತಾ ಇದ್ದೀನಿ. ಮತ್ತು ನಂದು ಈ ನಂದು ಈ ವಿಡಿಯೋ ಎಲ್ಲ ಯೂಟ್ಯೂಬ್ ಹಾಕೋದ್ರಿಂದ, ನೀವೆಲ್ಲ ನೋಡೋದ್ರಿಂದ, ನೀವೆಲ್ಲ ವೋಟ್ ಮಾಡೋದ್ರಿಂದ ನಮಗೆ ಏರ್ಟೆಲ್ ಫ್ರೀ ಸಿಗ್ತಾ ಇದೆ. ಅದಕ್ಕೆ ನಿಮಗೂ ಧನ್ಯವಾದಗಳು. ಮತ್ತು Googleಗೆ ಮತ್ತು ವಿ ಜಿ ಗಿರಿ ಸರ್ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. Thank you.
So ಅದೇ ರೀತಿ ಅವರ ತಾತ ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಸೊ ತುಂಬಾ ಇಂಪಾರ್ಟೆಂಟ್ ಆಗಿ ಅವರ ಒಂದು ಮಾತುಗಳು, ಹಳ್ಳಿ ಜೀವನ.
ನಮ್ಮ ಪಾಪಿಗೆ ಬಂದಾಗ ಇಲ್ಲಿ ಏನು ಇಂಗ್ಲೀಷ್ ಬರ್ತಿರಲಿಲ್ಲ. ನಮ್ಮ ರೇಣುಕಾಪುರ. ಇಲ್ಲಿ ಬಂದಾಗಲಿಂದ ಚೆನ್ನಾಗಿ ಇಂಪ್ರೂವ್ ಆಗಿ ನಮಗೂ ಒಂದು ಹೆಸರು, ಅಲ್ಲಿ ಕಲಿಸೋರ್ಗೂ ಒಂದು ಹೆಸರು ತಂದು ಎಲ್ಲ ಕಲಿಸೋರಿಗೆಲ್ಲ ಧನ್ಯವಾದಗಳು.
ಶಬಾಷ್. ಸೊ ಟೋಟಲಿ ನಾನು ಹೇಳುವಂಥದ್ದು ಇವತ್ತಿನ ವಿಶೇಷವಾಗಿ ಈ ವಿಡಿಯೋ ಮೂಲಕ, ಸೊ ಒಂದೇ ಒಂದು ವಿಶೇಷ ಏನಪ್ಪಾ ಅಂದ್ರೆ, ನಿಮ್ಮ ಮಕ್ಕಳು ಎಷ್ಟೇ ಬುದ್ಧಿವಂತರು, ಎಷ್ಟೇ ವಿದ್ಯಾವಂತರಾಗಿದ್ರು, ಚೆನ್ನಾಗಿ ಬುಕ್ಸ್ ನಾಲೆಡ್ಜ್ನ ಯಥೇಚ್ಛವಾಗಿದ್ರು, ಅವ್ರಿಗೆ ಯಾವ್ದಾದ್ರು ಆ ಬುದ್ಧಿನ ತಗೊಂಡು, ಆ ವಿದ್ಯೆನ ತಗೊಂಡು ಜಾಬ್ ಹೆಂಗ್ ಕುದುಕೋಬೇಕು ಲೈಫ್ ಬರೋರು. ಯಾಕಂದ್ರೆ ಒಂದು ಕಾಲ ಇತ್ತು, ಅಥವಾ ಈಗಲೂ ಸುಮಾರು ಜನ ninety nine percent of the people doing only one mistake. ಏನದು? ಸ್ಕೂಲು, ಕಾಲೇಜು, ಮಾಸ್ಟರ್ ಡಿಗ್ರಿ, ಇನ್ನೊಂದು ಮತ್ತೊಂದು ಎಲ್ಲ ಬುಕ್ಕನ್ನೇ ನೋಡ್ತಾ ಇರ್ತಾರೆ. ಒಂದೇ ಸರಿ ಜಾಬ್ ಅಥವಾ ಬಿಸ್ನೆಸ್ ಅಂತ ಒಂದೇ ಸರಿ ಇಳಿಯಕ್ಕೆ ಹೋಗ್ತಾರೆ. ಅಲ್ಲಿಗೆ ಏನಾಗುತ್ತೆ? ಹೊಸ ಪ್ರಪಂಚ. ಇದಕ್ಕೋಸ್ಕರನೇ ninety nine of the people are fail. ಏನಕ್ಕೆ? ಇದೇ ಕಾರಣಕ್ಕೋಸ್ಕರನೇ. ವಿದ್ಯೆ ಜೊತೆಗೆ ಇವತ್ತೊಂದು ಅವಕಾಶ ಸಿಕ್ಕಿದೆ. ನಮ್ಮ Voogle ಇದೆ, ನಾವಿದ್ದೀವಿ. ಸೊ ಇವತ್ತೊಂದು ಮಾಡಲ್ಸ್ ಇದಾವೆ. ಇದು ನಾವು ಸುಮಾರು ಇಪ್ಪತ್ತು ವರ್ಷದಿಂದ ನಾವು ಮಾಡ್ಕೊಂಡ್ ಬರ್ತಾ ಇರೋಂಥದ್ದು. ನೀವು ನಿಮ್ಮ ಮಕ್ಕಳ ವಿಷಯದಲ್ಲಿ ಯಾರಾದ್ರೂ ಎಚ್ಚೆತ್ಕೊಳ್ಳುವಂಥವ್ರು ಇಂಥ ಕೋರ್ಸ್ಗೆ ಜಾಯಿನ್ ಮಾಡಿ. ಮಿಕ್ಕಿದ ವಿಷಯನ ಈ ನಂಬರ್ಗೆ ಫೋನ್ ಮಾಡಿದ್ರೆ ನಿಮ್ಗೆ ಒಂದು ಹೊಸ ರೀತಿಯಾದಂಥ ಇನ್ಫಾರ್ಮೇಶನ್ ಇದ್ರ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ. ಮಿನಿಮಮ್ ಒಂದು ಜಾಬ್ ಹೋಗಿದ್ದಾರೆ ಅಂದ್ರೆ ಸೊ ಅವ್ರಿಗೆ ಮೂವತ್ತೈದು ಮೇಲೆ ಸಾವಿರ ಸಾವಿರ ಸಿಗ್ಲೇಬೇಕು ಸ್ಯಾಲರಿ. ಇಲ್ಲಾಂದ್ರೆ ಈ ಕಾಲದಲ್ಲಿ ಬದುಕೋದು ತುಂಬಾ ಕಷ್ಟ. ಅಷ್ಟಕ್ಕೆ ನಾವು ತಯಾರಿ ಮಾಡ್ತೀವಿ ಅನ್ನೋದನ್ನ ನಾವು ಅವ್ರನ್ನ ಒಂದು ದತ್ತಕ್ಕೆ ತಗೊಳ್ಳೋ ರೀತಿ ಅವ್ರ ಟಚ್ ಅಲ್ಲಿ ಇದ್ದು ನಾವು ಡೆವಲಪ್ ಮಾಡ್ತೀವಿ. ನಿಮ್ಗೂ ಕೂಡ ಈ ಅವಕಾಶಗಳಿದೆ, ನೀವು ಕೂಡ ಇದಕ್ಕೆ ಜಾಯ್ನ್ ಆಗ್ಬೋದು. ಲಮ್ ಸಮ್ ಫೀಸ್ ಇರುತ್ತೆ ಅಷ್ಟೇ, ಡೈರೆಕ್ಟ್ ಆಗಿ ಜಾಯ್ನ್ ಆಗೋದು. ಅವ್ರಿಗೆ ಮಾಡಲ್ಸ್ ಆಗಿದ್ದಾರೆ, ಅವ್ರಿಗೊಂದು ಅವಕಾಶ ಸಿಕ್ಕಿದೆ. ಈ ರೀತಿ ತುಂಬಾ ಲೆವೆಲ್ಸ್ ಇದೆ. ಅಥವಾ ಟೀಚರ್ ಬೇಡ, ಯಾವುದೇ ಜಾಬ್ ಹೋಗ್ಬೇಕಾದ್ರೂ ಜಾಬ್ಗೆ ಕ್ವಾಲಿಟೀಸ್ ಅಂತ ಇರುತ್ತೆ. ಮೈಂಡ್ ಕ್ವಾಲಿಟಿ, ಸೊ ಮತ್ತೆ ಫಿಸಿಕಲ್ ಕ್ವಾಲಿಟಿ, ಆಟಿಟ್ಯೂಡ್, ಮಾತುಗಾರಿಕೆ. ಅದು ಸ್ಕೂಲು ಕಾಲೇಜಲ್ಲಿ ಹೇಳ್ಕೊಡದೇ ಇರೋದನ್ನ ನಾವು ಹೇಳ್ಕೊಡುವಂಥದ್ದು. ಹಾಗಾಗಿ ಬಳಸ್ಕೊಳ್ಳಿ. This is P G alias Venkatagiri. So doctor P G Giri ಅಂತಲೂ ಕೂಡ ಕರೀತಾರೆ. ಎಸ್ಪೆಷಲಿ ನಾನು ಹೇಳ್ಬೇಕಾದ್ರೆ ನಮ್ಮ number seven zero seven zero six four nine zero double nine. ಈ ನಂಬರ್ಗೆ ನೀವು ಹೆಚ್ಚಿನ ಮಾಹಿತಿ ಕರೆ ಕರೆ ಮಾಡ್ಬೋದು. ಇನ್ನೊಂದು ಸೂಪರ್ ಸ್ಟಾರ್ಸ್ ಜೊತೆಗೆ, ಇನ್ನೊಂದು ಲಿಟಲ್ ಸೂಪರ್ ಸ್ಟಾರ್ಸ್ ಜೊತೆಗೆ ವಿತ್ ಪೇರೆಂಟ್ಸ್ ಸಮೇತ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. Thank you so much for watching this video. Thank you once again.